ಸೊ ವೀಕ್ಷಕರೇ, welcome back to another video. ಸದ್ಯ ಈಗ ಗಿಚ್ಚಿ ಗಿಲಿಗಿಲಿ ಮೂಲಕ ಫೇಮಸ್ ಆದವರು ತುಂಬಾ ಜನ ಇದ್ದಾರೆ. ಅದರಲ್ಲಿ ರಾಘವೇಂದ್ರ ಅನ್ನೋರು ಕೂಡ ಒಬ್ರು. ಈಗ ಅವರ ವಿಶೇಷ ಮ್ಯಾನೇಜರ್ನಿಂದ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ. ಆಲ್ಮೋಸ್ಟ್ ಇವ್ರನ್ನ ನೀವು ಹೆಣ್ಣು ಪಾತ್ರದಲ್ಲೇ ಜಾಸ್ತಿ ನೋಡಿರ್ತೀರಾ. ಇಲ್ಲಿ ಜಾಸ್ತಿ ರೀಲ್ಸ್ ಕೂಡ ಅವ್ರು ಮಾಡಿರೋದು ಆಲ್ಮೋಸ್ಟ್ ಹೆಣ್ಣು ಪಾತ್ರಗಳಲ್ಲೇ. ಈಗ ಮಹಾನಟಿ ಸೀಸನ್ 2 ಅಲ್ಲಿ ಅವರು ಬಂದಿದ್ರು. ಸದ್ಯ ತರುಣ್ ಸುಧೀರ್ ಅವರು ಇವ್ರಿಗೊಂದು ಬಿಗ್ ಆಫರ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಈ ಒಂದು ಬಿಗ್ ಆಫರ್ ಏನು ಅಂತ ಗೊತ್ತಾದ್ರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಕಳೆದ ವಾರ ಮಹಾನಟಿ ಸೀಸನ್ 2 ಅಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಇಲ್ಲಿ ರಾಘವೇಂದ್ರ ಅವರು ಕೂಡ ಬಂದಿದ್ರು. ನಿಜವಾಗ್ಲೂ ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ಡ್ಯಾನ್ಸ್ ಮಾಡಿದ್ರು. ಆಲ್ಮೋಸ್ಟ್ ಇವ್ರದ್ದು ಕಾಮಿಡಿ ಎಲ್ಲರೂ ಕೂಡ ನೋಡಿರ್ತೀರ, ತುಂಬಾನೇ ನಕ್ಕಿರ್ತೀರ. ಇವರು ಹೆಣ್ ಪಾತ್ರದಲ್ಲಿ ಆಲ್ಮೋಸ್ಟ್ ಕಾಣಿಸ್ಕೊಂಡಿದ್ದಾರೆ, ತುಂಬಾ ಫೇಮಸ್ ಕೂಡ ಆಗಿದ್ದಾರೆ. ಈಗ ಹೆಣ್ಮಕ್ಳು ಕೂಡ ಅಷ್ಟು ಸುಂದರವಾಗಿ ಕಾಣಿಸಲ್ಲ, ಅಷ್ಟು ಅದ್ಭುತವಾಗಿ ಇವರು ಹೆಣ್ ಕ್ಯಾರೆಕ್ಟರಲ್ಲೇ ತುಂಬಾ ಚೆನ್ನಾಗಿ ಗುರುತಿಸ್ಕೊಂಡಿದ್ದಾರೆ. ಈಗ ಸದ್ಯ ಮಹಾನಟಿ ವೇದಿಕೆ ಮೇಲೆ ಇವರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡ್ಬಿಟ್ಟು ತುಂಬಾನೇ ಇವಾಗ ಅವ್ರಿಗೆ ಮುಂಚೆನೇ ಇಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ರು. ಸದ್ಯ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಈಗ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಕೂಡ ಆಗಿರ್ತಾರೆ. ತರುಣ್ ಸುಧೀರ್ ಅವರು ಇವರೊಂದು ಡ್ಯಾನ್ಸ್ ನೋಡ್ಬಿಟ್ಟು ಆಲ್ಮೋಸ್ಟ್ ವಿಶೇಷ ಮ್ಯಾನರಿಸಮ್ ಅಂತಾನೆ ಹೇಳ್ಬೋದು. ಕಲೆ ಅಂತಂದ್ಮೇಲೆ ಈಗ ಒಂದೇ ಕಲೆ ಇದ್ರೆ ಆಗಲ್ಲ. ಆಲ್ಮೋಸ್ಟ್ ಅವ್ರು ಕಾಮಿಡಿ ನೋಡಿದ್ರಿ, ಮತ್ತೆ ಈಗ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ನೋಡಿದೀರಾ. ಈಗ ಎಲ್ಲಾ ಕಲೆಗಳು ಅವ್ರ ಹತ್ರ ಇದೆ ಅಂತಂದ್ಮೇಲೆ ಈಗ ತರುಣ್ ಸುಧೀರ್ ಅವರು ಈಗ ಅವ್ರಿಗೊಂದು ಬಿಗ್ ಆಫರ್ ಕೊಟ್ಟರು ಅಂತ ಹೇಳಿದ್ನಲ್ಲ, ಆ ಆಫರ್ ಏನಪ್ಪಾ ಅಂತಂದ್ರೆ ಅವರ ಒಂದು ಸಿನಿಮಾದಲ್ಲಿ ಈಗ ರಾಘವೇಂದ್ರ ಅವರು ಹೀರೋ ಕ್ಯಾರೆಕ್ಟರ್ ಅಲ್ಲಿ ಕಾಣಿಸ್ಕೊಂತಿದ್ದಾರಂತೆ. ಸದ್ಯ ಈಗ ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ. ಈಗ ರಾಘವೇಂದ್ರ ಅವರು ನೆಕ್ಸ್ಟ್ ಹೀರೋ ಆಗಿ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಳ್ಳಕ್ಕೆ ರೆಡಿ ಕೂಡ ಆಗ್ತಿದ್ದಾರೆ. ಇನ್ನು ಮಹಾನಟಿ ಸೀಸನ್ 2 ವೇದಿಕೆ ಮೇಲೆ ಇಲ್ಲಿ ರಾಘವೇಂದ್ರ ಅವರು, ನಿಮಗೆ ಗೊತ್ತು ಉಮಾಶ್ರೀ ಅವರು ಪುಟ್ನಂಜದಲ್ಲಿ ಯಾವ ರೀತಿಯಾಗಿ ಆಕ್ಟಿಂಗ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಪುಟ್ನಂಜ ಆಗಿದ ತಕ್ಷಣ ಅವರು ಇನ್ನೊಂದು ಯಾವ್ದು ಮಾಡಿದ್ದಾರೆ ಅಂತ ಅಂದ್ರೆ ಕುರಿಗಳು ಸರ್ ಕುರಿಗಳು. ಅಂದ್ರೆ ಒಂದೊಂದು ಸಿನಿಮಾದಲ್ಲಿ ಒಂದೊಂದು ತರ ಕ್ಯಾರೆಕ್ಟರ್ನ ಇಲ್ಲಿ ಅಭಿನಯಿಸಿದ್ದಾರೆ. ತುಂಬಾ ಚೆನ್ನಾಗಿ ಇಲ್ಲಿ ಉಮಾಶ್ರೀ ಮೇಡಮ್ ಅವರು ಮಾಡಿದ್ದಾರೆ. ಈ ಡೈಲಾಗ್ನ ಇಲ್ಲಿ ರಾಘವೇಂದ್ರ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಆಲ್ಮೋಸ್ಟ್ ನಿಮ್ಗೆ ಗೊತ್ತು, ಈಗ ಕಾಮಿಡಿ ಮಾಡಬೇಕಾದ್ರೆ ಈ ರೀತಿಯಾದ ಒಂದು ಡೈಲಾಗ್ ಡೆಲಿವರಿ ಕೊಡೋದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಆನ್ the spot ಹೇಳಬೇಕು ಅಂತಂದ್ರೆ ಅದು ಸಿಕ್ಕಾಪಟ್ಟೆ ಕಷ್ಟ ಇದ್ದೇ ಇರುತ್ತೆ. ಈಗ ಪ್ರಾಕ್ಟೀಸ್ ತಗೊಂಡು ಮಾಡ್ತಿದೀವಿ ಅಂತಂದ್ರೆ ಓಕೆ ಮಾಡ್ಬೋದು, ಬಟ್ ಆನ್ the spot ಮಾಡೋದಿದೆಯಲ್ಲ ತುಂಬಾನೇ ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಆಗೇ ಆಗುತ್ತೆ. ಆದರೆ ರಾಘವೇಂದ್ರ ಅವರು ಇದನ್ನ ತುಂಬಾ ಚೆನ್ನಾಗಿ ಮಾಡಿದ್ರು. ನಿಜವಾಗ್ಲೂ ಕೂಡ ಇವ್ರದ್ದೊಂದು ಈ ಏನೊಂದು ಕ್ಯಾರೆಕ್ಟರ್ ಮಾಡಿದ್ರು, ಉಮಾಶ್ರೀ ಅವರು ಯಾವ ರೀತಿ ಮಾತಾಡಿದ್ರು ಪುಟ್ನಂಜದಲ್ಲಿ, ಮತ್ತೆ ಕುರಿಗಳು ಸರ್ ಕುರಿಗಳು ಸಿನಿಮಾದಲ್ಲಿ ಉಮಾಶ್ರೀ ಅವರ ಆಕ್ಟಿಂಗ್ ಯಾವ ರೀತಿ ಇತ್ತು, ಸೇಮ್ ಅದೇ ರೀತಿ ಇಲ್ಲಿ ರಾಘವೇಂದ್ರ ಅವರು ಮಾಡ್ತಾರೆ. ಈ ಒಂದು ಕ್ಯಾರೆಕ್ಟರ್ ಮಾಡಿದ ತಕ್ಷಣ ನಿಜವಾಗ್ಲೂ ತರುಣ್ ಸುಧೀರ್ ಅವರು ಸಿಕ್ಕಾಪಟ್ಟೆಯಲ್ಲಿ ಖುಷಿ ಆಗ್ಬಿಟ್ಟು ಈಗ ಮುಂದಿನ ಸಿನಿಮಾದಲ್ಲಿ ಈಗ ರಾಘವೇಂದ್ರ ಅವರು ಮಾಡಬೇಕು ಅಂತ ಅಂದ್ಬಿಟ್ಟು ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ. ನೀವು ನೋಡೋದು ಮಹಾನಟಿ ಸೀಸನ್ 1 ಅಲ್ಲಿ ಪ್ರಿಯಾಂಕಾ ಅವ್ರಿಗೆ ಒಂದು ಅಡ್ವಾನ್ಸ್ ಕೊಟ್ಟಿದ್ರು. ಆದ್ರೆ ಈಗ ಅವರು ಒಂದು ಸಿನಿಮಾದಲ್ಲಿ ಇಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ಕೂಡ ಇಲ್ಲಿ ಕಾಣಿಸ್ಕೊಂತಿದ್ದಾರೆ. ಸದ್ಯ ಈಗ ತರುಣ್ ಸುಧೀರ್ ಅವರು ಈಗ ರಾಘವೇಂದ್ರ ಅವ್ರಿಗೂ ಕೂಡ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಅದು ಹೀರೋ ಕ್ಯಾರೆಕ್ಟರ್ ಆಗಿ ಮಾಡ್ತಾರ ನೋಡ್ಬೇಕಿದೆ. ಹೀರೋ ಆಗೇ ಮಾಡ್ಬೋದು ಅಂತ ಅಂದ್ಬಿಟ್ಟು ಅನ್ನಿಸ್ತದೆ, ಅಥವಾ ನಾರ್ಮಲ್ ಕ್ಯಾರೆಕ್ಟರ್ ಅಂದ್ರೆ ಅವರು ಬೇರೆ ಒಂದು ಸ್ಟೇಜ್ ಮೇಲೆ ಕೊಡ್ಬೋದಿತ್ತು, ಬಟ್ ಮಹಾನಟಿ ಸ್ಟೇಜಲ್ಲೇ ಕೊಟ್ಟಿದ್ದಾರೆ ಅಂತಂದ್ರೆ ಹೀರೋ ಕ್ಯಾರೆಕ್ಟರ್ ಅಲ್ಲೇ ಇವರು ಕಾಣಿಸ್ಕೊಳ್ಬಹುದು ಅಂತ ಅಂದ್ಬಿಟ್ಟು ಅನಿಸ್ತದೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಆಲ್ಮೋಸ್ಟ್ ತರುಣ್ ಸುಧೀರ್ ಅವರು ಮಹಾನಟಿ ಸೀಸನ್ 1 ಇದ್ದಾಗ ಪ್ರಿಯಾಂಕಾ ಅವರಿಗೆ ಇಲ್ಲಿ ಅಡ್ವಾನ್ಸ್ ಕೊಟ್ಟಿದ್ರು, ಅವರೇ ಕೂಡ ಮಹಾನಟಿ ಸೀಸನ್ 1 ವಿನ್ನರ್ ಆದ್ರು. ಸದ್ಯ ಈಗ ಒಂದು ಸಿನಿಮಾದಲ್ಲೂ ಕೂಡ ನಾಯಕಿಯ ಪಾತ್ರದಲ್ಲಿ ಇಲ್ಲಿ ಕಾಣಿಸ್ಕೊಂತಿದ್ದಾರೆ. ಈಗ ರಾಘವೇಂದ್ರ ಅವ್ರಿಗೂ ಕೂಡ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಇವ್ರಿಗೆ ಯಾವ ರೀತಿ ಆಲ್ಮೋಸ್ಟ್ ಪಾಪ್ಯುಲಾರಿಟಿ ಇದೆ, ಸಿನಿಮಾದಲ್ಲಿ ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಂಡ್ರು ಅಂತಂದ್ರೆ ಇನ್ನೂ ಸಿಕ್ಕಾಪಟ್ಟೆ ಇವ್ರಿಗೆ ಹೆಸರು ಕೂಡ ಬರುತ್ತೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಇವರು ಕಾಮಿಡಿ ಕ್ಯಾರೆಕ್ಟರ್ ಅಲ್ಲೇ ಕಾಣಿಸ್ಕೋಬೇಕಾ ಅಥವಾ ಇನ್ನು ಬೇರೆ ಯಾವ್ದಾದ್ರು ಕ್ಯಾರೆಕ್ಟರ್ ಅಲ್ಲಿ ಕಾಣಿಸ್ಕೋಬೇಕಾ ಅಂತ ನೀವು ಅನ್ಕೊಂಡಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.